ಎಸ್, ನಮಸ್ತೆ ಫ್ರೆಂಡ್ಸ್. ಇವತ್ತು ಕನ್ನಡದಲ್ಲಿ ಬೇಸಿಕ್ ಕ್ಯಾಂಡಲ್ ಪ್ಯಾಟರ್ನ್ಸ್ ಅಂದ್ರೆ ಏನಂತ ನೋಡೋಣ, ಮತ್ತೆ ಯಾವ ರೀತಿ ವರ್ಕ್ ಆಗುತ್ತೆ. ಅದಾದ್ಮೇಲೆ ನಿಫ್ಟಿ ಆಗಲಿ ಪ್ರತಿಯೊಂದು ಸ್ಟಾಕ್ನಲ್ಲಿ ನಾವು ರೆಡ್ ಮತ್ತು ಗ್ರೀನ್ ಕ್ಯಾಂಡಲ್ ನೋಡ್ತೀವಿ. ರೆಡ್ ಮತ್ತೆ ಗ್ರೀನ್ ಕ್ಯಾಂಡಲ್ ಏನಂತ ಸೂಚಿಸುತ್ತೆ, ಏನಂತ ವರ್ಕ್ ಮಾಡುತ್ತೆ, ಏನಂತ ಹೇಳುತ್ತೆ, ಅದನ್ನ ನಾವು ಡಿಟೇಲ್ ಆಗಿ ನೋಡೋಣ. ಮೊದಲನೇ ಬಾರಿಗೆ ಗ್ರೀನ್ ಕ್ಯಾಂಡಲ್ ಅಂದ್ರೆ ಹಸಿರು ಕ್ಯಾಂಡಲ್ ಇದು ಏನಂತ ಸೂಚಿಸುತ್ತೆ ಅಂತ ನೋಡೋಣ ಬನ್ನಿ. ಓಕೆ, ಈಗ ಮೊದಲನೇ ಬಾರಿಗೆ ಬೇಸಿಕ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ನಲ್ಲಿ ಮೊದಲನೇ ಬಾರಿಗೆ ನಾವು ನೋಡೋದು bullish candlestick patterns, bullish candle. Okay, ಈ ಬುಲ್ಲಿಶ್ ಕ್ಯಾಂಡಲ್ ಯಾವ ರೀತಿ ಕ್ರಿಯೇಟ್ ಆಗುತ್ತಂದ್ರೆ, ಈ ರೀತಿ ನೀವು ಗ್ರೀನ್ ಕ್ಯಾಂಡಲ್ ನ ಶೇರ್ ಮಾರ್ಕೆಟ್ ನಲ್ಲಿ ನೋಡಿರ್ಬೇಕು. ಓಕೆ, ಈ ರೀತಿ ನೀವು ಶೇರ್ ಮಾರ್ಕೆಟ್ ನಲ್ಲಿ ಗ್ರೀನ್ ಕ್ಯಾಂಡಲ್ ನ ನೋಡಿರ್ಬೇಕು. ಈ ಗ್ರೀನ್ ಕ್ಯಾಂಡಲ್ ಇದಕ್ಕೆ ಏನಂತಾರೆ? ಬಾಡಿ ಅಂತಾರೆ. ಈ ಏನ್ ಮೇಲಿಂದ ಕೆಳಗಿನವರೆಗೂ ಇದೇನ್ ಬಾಕ್ಸ್ ಇದೆಯಲ್ಲ, ಇದಕ್ಕೆ ಬಾಡಿ ಅಂತ ಕರೀತಾರೆ. ಮತ್ತೆ ಈ ಗ್ರೀನ್ ಕ್ಯಾಂಡಲ್ ಇಲ್ಲಿ ಕೆಳಗಡೆ ಓಪನ್ ಆಗುತ್ತೆ, ಕೆಳಗಡೆ ಓಪನ್ ಆಗುತ್ತೆ, ಆಮೇಲೆ ಮೇಲ್ಗಡೆ ಕ್ಲೋಸ್ ಆಗುತ್ತೆ, ಮೇಲ್ಗಡೆ ಕ್ಲೋಸ್ ಆಗುತ್ತೆ. ಮತ್ತೆ ಈಗ ನಮ್ಮ ಕನ್ನಡದಲ್ಲಿ ಕ್ಯಾಂಡಲ್ ಅಂದ್ರೆ ಏನು? ಮೇಘದ ಬತ್ತಿ. ಮೇಘದ ಬತ್ತಿಗೆ ಮೇಲ್ಗಡೆ ದಾರ ಹೋಗುತ್ತಲ್ಲ, ಅದೇ ರೀತಿ ಕೆಳಗೆ ಒಂದು ಮೇಲೆ ಲೈನ್ ಇದೆಲ್ಲ, ಈ ದಾರ ತರ, ಇದಕ್ಕೆ ಶ್ಯಾಡೋ ಅಥವಾ ವಿಂಕ್ ಅಂತಾರೆ. ಏನು ಶ್ಯಾಡೋ ಅಂದ್ರೆ ನೆರಳು, ಅಂದ್ರೆ ನಮ್ಮ ಮೇಣಬತ್ತಿಯ ದಾರದ ಹೇಗೆ ಅದು ನೆರಳು ಬರುತ್ತಲ್ಲ, ಅದಕ್ಕೆ ಶ್ಯಾಡೋ ಅಂತ ಕರೀತಾರೆ. ಏನಂತ ಕರೀತಾರೆ? ಶ್ಯಾಡೋ, ಶ್ಯಾಡೋ ಅಂತ ಕರೀತಾರೆ. ಇದಕ್ಕೂ ಕೂಡ ಶ್ಯಾಡೋ ಅಂತ ಕರೀತಾರೆ. ಓಕೆ, ಬಟ್ ಇದು ಮೇಣದ ಬತ್ತಿಗೆ ಈ ಕ್ಯಾಂಡಲ್ಗೆ ಇದು ಓಪನ್ ಆಯ್ತು, ಕ್ಲೋಸ್ ಆಯ್ತು, ಇದಕ್ಕೆ ಹೈ ಅಂತಾರೆ. ಅಂದ್ರೆ ಹೈ ಅಂತ ಮೇಲ್ ಇದೆಯಲ್ಲ, ಇದಕ್ಕೆ ಹೈ ಅಂತ ಕರೀತಾರೆ, ಹೈ. ಆಮೇಲೆ ಇದಕ್ಕೆ ಲೋ. ನೋಡಿ ಫ್ರೆಂಡ್ಸ್, ಮೊದಲಿನ ತರ ಯಾರು ಶೇರ್ ಮಾಡಿ ಕಲಿಬೇಕಂತೀರ, ಬೇಸಿಕ್ ದಿಂದ ಯಾರು ನೋಡ್ಬೇಕಂತೀರ, ಯಾರು ಕಲಿಬೇಕಂತೀರ, ಬನ್ನಿ ಈ ವಿಡಿಯೋ ನೋಡಿ, ನೀವು ಡಿಟೇಲ್ ಆಗಿ ಕಲಿಬಹುದು ಕನ್ನಡದಲ್ಲಿ. ಓಕೆ, ನೀವು ಈ ಕ್ಯಾಂಡಲ್ ನ ಓಪನ್ ಆಯ್ತು, ಇಲ್ಲಿ ಕ್ಲೋಸ್ ಆಯ್ತು, ಇದು ಕ್ಯಾಂಡಲ್ ನ ಲೋ ಆಯ್ತು, ಇದು ಕ್ಯಾಂಡಲ್ ನ ಹೈ ಆಯ್ತು. ಈಗ ಗ್ರೀನ್ ಕ್ಯಾಂಡಲ್ ನ ಬೇಸಿಕ್ ನಲ್ಲಿ ಓಪನ್ ಮತ್ತು ಕ್ಲೋಸ್ ಮತ್ತು ಹೈ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ ನೋಡೋಣ. ಎಕ್ಸಾಂಪಲ್, ಒಂದು ಟಾಟಾ ಮೋಟಾರ್ಸ್ ಟಾಟಾ ಮೋಟಾರ್ಸ್ ನ ಶೇರ್ ನ ಒಂದು ಬೆಲೆನ ತಗೋಣ. ಟಾಟಾ ಮೋಟಾರ್ಸ್ ನ ಟಾಟಾ ಮೋಟಾರ್ಸ್ ಶೇರ್ ಬೆಲೆ ಶೇರ್ ಪ್ರೈಸ್ ಒಂದು ಫೋರ್ ಹಂಡ್ರೆಡ್ ಇದೆ ಅಂತ ನೋಡೋಣ. ಫೋರ್ ಹಂಡ್ರೆಡ್ ಟಾಟಾ ಶೇರ್ನ ಪ್ರೈಸ್ ಫೋರ್ ಹಂಡ್ರೆಡ್ ಇದೆ. ಇದು ಯಾವ ರೀತಿ ಓಪನ್ ಆಗುತ್ತೆ, ಯಾವ ರೀತಿ ಕ್ಲೋಸ್ ಆಗುತ್ತೆ ಅಂತ ನೋಡೋಣ. ನೋಡಿ, ಈ ಫೋರ್ ಹಂಡ್ರೆಡ್ ಈಗ ಫೋರ್ ಹಂಡ್ರೆಡ್ಗೆ ಓಪನ್ ಆದ್ರೆ ಕ್ಲೋಸ್ ಫೋರ್ ಟೆನ್ ಅಂದ್ರೆ ನಾಲ್ಕುನೂರ ಹತ್ತಕ್ಕೆ ಕ್ಲೋಸ್ ಆಯ್ತು. ಅದಾದ್ಮೇಲೆ ಹೈ ಎಷ್ಟು ಇತ್ತು? ನಾಲ್ಕುನೂರ ಹದಿನೈದು. ಆಮೇಲೆ ಲೋ ಎಷ್ಟು ಬಂತು? Four ninety five. ನೋಡಿ, four sorry four three ninety five three ninety five ಇದು ಲೋ ಆಯ್ತು. ಅಂದ್ರೆ ಫುಲ್ ಡೇ, ಅಂದ್ರೆ ಒಂದು ದಿನದ ಕ್ಯಾಂಡಲ್ ನಲ್ಲಿ ಇದು ಟೋಟಲಿ ಟ್ರೇಡ್ ಮಾಡಿ ತ್ರೀ ನೈಂಟಿ ಫೈವ್ ಲೋ ಹೋಗಿ ಆಮೇಲೆ ಹೈ ನಾಲ್ಕುನೂರ ಹದಿನೈದಕ್ಕೆ ಹೋಗಿ ಕ್ಲೋಸ್ ನಾಲ್ಕುನೂರ ಹತ್ತಕ್ಕಾಗಿದೆ. ಓಪನ್ ಎಷ್ಟಕ್ಕಾಗಿದೆ? ನಾಲ್ಕುನೂರಕ್ಕೆ. ಓಕೆ, ಈ ರೀತಿ ಗ್ರೀನ್ ಕ್ಯಾಂಡಲ್ ವರ್ಕ್ ಮಾಡುತ್ತೆ ಶೇರ್ ಮಾರ್ಕೆಟ್ ನಲ್ಲಿ. ಓಕೆ, thank you. ಈಗ ಬೇರಿಶ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ನೋಡೋಣ. ಈಗ ನಾವು ಆಲ್ರೆಡಿ ಗ್ರೀನ್ ನೋಡಿದೀವಿ, ಈಗ ಬೇರಿಶ್ ಕ್ಯಾಂಡಲ್ ನೋಡೋಣ. ಬೇರಿಶ್ ಅಂದ್ರೆ ಏನು? ಕೆಳಗಡೆ ರೆಡ್ ಕ್ಯಾಂಡಲ್. ಬುಲ್ಲಿಶ್ ಅಂದ್ರೆ ನಾವು ಗೂಳಿಗೆ ಬುಲ್ಲಿಶ್ ಅಂತೀವಿ. ಬೇರಿಶ್ ಅಂದ್ರೆ ಕರಡಿ, ಅಂದ್ರೆ ಕರಡಿ ಕೆಳಗಡೆ ನೋಡ್ಕೊಂಡು ಹೋಗುತ್ತಲ್ಲ, ಅದೇ ರೀತಿ ಬೇರಿಶ್ ಕ್ಯಾಂಡಲ್ ಅಂದ್ರೆ ಏನು? ಡೌನ್ ಟ್ರೆಂಡ್. ಅಂದ್ರೆ ಡೌನ್ ಟ್ರೆಂಡ್ ಅಂದ್ರೆ ಮಾರ್ಕೆಟ್ ಕೆಳಗಡೆ ಬರುತ್ತೆ, ಅದಕ್ಕೆ ನಾನು ಹೇಳ್ತೀವಿ ಬೇರಿಶ್ ಕ್ಯಾಂಡಲ್. ಬೇರಿಶ್ ಅಂದ್ರೆ ಕೆಳಗಡೆ, ಬೇರಿಶ್ ಕ್ಯಾಂಡಲ್. ಓಕೆ, ಇದು ರೆಡ್ ಆಗಿ ಶೇರ್ ಮಾರ್ಕೆಟ್ ನಲ್ಲಿ ಚಾರ್ಟ್ ನಲ್ಲಿ ರೆಡ್ ಆಗಿ ಸೂಚಿಸಲ್ಪಡುತ್ತೆ. ಓಕೆ, ಈಗ ಈ ಕ್ಯಾಂಡಲ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡೋಣ. ಈ ರೆಡ್ ಕ್ಯಾಂಡಲ್ ಈ ರೀತಿ ಬಾಡಿನ ಕ್ರಿಯೇಟ್ ಮಾಡಿ ಆಮೇಲೆ ಕೆಳಗಡೆ ಮತ್ತು ಮೇಲ್ಗಡೆ ಈ ತರ ಲೈನ್ ಇರುತ್ತೆ. ಇದಕ್ಕೂ ಕೂಡ ಇದನ್ನ ಬಾಡಿ ಅಂತಾರೆ. ಆಮೇಲೆ ಬಟ್ ಇದರಲ್ಲಿ ಗ್ರೀನ್ ಕ್ಯಾಂಡಲ್ ಕೆಳಗಡೆ ಓಪನ್ ಆದ್ರೆ ಇದು ಮೇಲ್ಗಡೆ ಓಪನ್ ಆಗುತ್ತೆ. ಆಮೇಲೆ ಗ್ರೀನ್ ಕ್ಯಾಂಡಲ್ ಮೇಲ್ಗಡೆ ಕ್ಲೋಸ್ ಆದ್ರೆ ಇದು ಕೆಳಗಡೆ ಕ್ಲೋಸ್ ಆಗುತ್ತೆ. ಓಕೆ, ಕೆಳಗಡೆ ಕ್ಲೋಸ್ ಆಗುತ್ತೆ. ಬಟ್ ಹೈ ಮತ್ತು ಲೋ ಇದು ಸೇಮ್ ಬರುತ್ತೆ. ಇದು ಹೈ, ಆಮೇಲೆ ಇದು ಲೋ. ಇದನ್ನ ಸ್ಯಾಡೋ ಅಂತ ಕರೀತಾರೆ, ಸ್ಯಾಡೋ. ಹೀಗೆ ಎಕ್ಸಾಂಪಲ್ ನಲ್ಲಿ ನಾವು ಟಾಟಾ ಮೋಟರ್ಸ್ ನ ಮತ್ತೆ ಟಾಟಾ ಮೋಟರ್ಸ್ ನ ತಗೋಣ. ಟಾಟಾ ಮೋಟರ್ಸ್ ಶೇರ್ ಪ್ರೈಸ್ ತಗೋಣ. ಇವಾಗ Tata Motors share price four four hundred ಇದೆ ಅಂತ ನೋಡೋಣ. ಇಲ್ಲಿ ಏನಾಯ್ತು, ಟಾಟಾ ಮೋಟರ್ಸ್ ಶೇರ್ ಮೇಲೆ ನಾಲ್ಕುನೂರಕ್ಕೆ ಓಪನ್ ಆಗಿ ನಾಲ್ಕುನೂರ ಹತ್ತಾಯ್ತು. ಅಂದ್ರೆ ಹೈ ಅದಲ್ಲ, ನಾಲ್ಕುನೂರ ಹತ್ತು ಅಂದ್ರೆ ಹತ್ತು ರೂಪಾಯಿ ಇನ್ಕ್ರೀಸ್ ಆಯ್ತು. ಓಕೆ, ಇವಾಗ ಏನಾಗುತ್ತೆ, ಫೋರ್ ಹಂಡ್ರೆಡ್ಗೆ ಈಗ ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಐತಲ್ಲ, ಫೋರ್ ಹಂಡ್ರೆಡ್ಗೆ ನಾವು ಓಪನ್ ಅಂತ ಹಾಕಿದ್ರೆ ಓಕೆ, ಕ್ಲೋಸ್ ಎಷ್ಟಕ್ಕಾಗುತ್ತೆ ಹೇಳಿ? ಕ್ಲೋಸ್ ಎಷ್ಟಕ್ಕಾಗುತ್ತೆ ನೋಡಿ, ಕಮೆಂಟ್ಸ್ ಮಾಡಿ, ನೀವು ಕಮೆಂಟ್ಸ್ ಮಾಡಿ ಅಥವಾ ತಿಳ್ಕೊಳ್ಳಿ. ಫೋರ್ ಹಂಡ್ರೆಡ್ ಓಪನ್ ಆದ್ರೆ ಇದು ಕ್ಲೋಸ್ ಆಗುತ್ತೆ three three ninety. Okay, three ನೈಂಟಿಗೆ close ಆಗುತ್ತೆ. ಆಮೇಲೆ ಹೈಯೆಸ್ಟ್ ಹೋಗುತ್ತೆ ಫೋರ್ ಫೋರ್ not five, ಆಮೇಲೆ ಲೋ ಆಗುತ್ತೆ three eighty five. Okay, three eighty five low ಆಗಿ ತ್ರೀ ನೈಂಟಿ, ತ್ರೀ ನೈಂಟಿನ ಕ್ಲೋಸ್ ಆಗಿ ಫೋರ್ ಹಂಡ್ರೆಡ್ ಓಪನ್ ಆಗುತ್ತೆ. ಫೋರ್ ಹಂಡ್ರೆಡ್ ಓಪನ್ ಆಗಿ ತ್ರೀ ನೈಂಟಿ ಅಂದ್ರೆ ಕ್ಲೋಸ್ ಪ್ರೈಸ್ ಏನಾಯಿತು? Three ninety. Okay, ನೋಡಿ, ಇದರಿಂದ ಶೇರ್ ಬೆಲೆ ಏನಾಯಿತು? ಡೌನ್ ಆಯ್ತು. ಅಂದ್ರೆ ಫೋರ್ ಹಂಡ್ರೆಡ್ ಇದ್ದಿದ್ದು ತ್ರೀ ನೈಂಟಿಗೆ ಕ್ಲೋಸ್ ಆಯ್ತು. ಅಂದ್ರೆ ಟೋಟಲ್ ನಾಳೆ ದಿನ ಟಾಟಾ ಮೋಟಾರ್ಸ್ ಶೇರ್ ಬೆಲೆ ಏನಾಯ್ತು? Three ninety. ತಿಳಿತಾ ಫ್ರೆಂಡ್ಸ್? ಈ ರೀತಿ ಬೇಸಿಕ್ ಶೇರ್ ಮಾರ್ಕೆಟ್ ನ ನಾವು. Thank you friends. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ ಮತ್ತು ಯಾರೆಲ್ಲ ಶೇರ್ ಮಾರ್ಕೆಟ್ ಕಲಿಬೇಕಂತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಓಕೆ, thank you, ನಮಸ್ಕಾರ.